ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಇವತ್ತಿನ ವಿಷಯ ಏನು? ನೀವು ಬಯಸದ್ದೆಲ್ಲ ಸಿಗಲು ಸಾಧ್ಯವೇ? ನಿಮ್ಗೆ ಆಶ್ಚರ್ಯ ಆಗ್ಬೋದು, ಏನು ಅಂದ್ಕೊಂಡಿದ್ದೆಲ್ಲ ಆಗ್ಬಿಡುತ್ತಾ, is it possible ಅಂತ. ಸಾಧ್ಯ ಇದೆ. ಸಾಮಾನ್ಯವಾಗಿ ಜನ ಏನು ಇಷ್ಟಪಡ್ತೀರಾ ಅಂತಂದರೆ ಮೆಟೀರಿಯಲಿಸ್ಟಿಕ್ ವರ್ಲ್ಡ್ ಅಂತ ಹೇಳ್ತೀವಿ. ಒಂದು ಈ ಪ್ರಾಪಂಚಿಕದಲ್ಲಿ ನಮಗೆ ಬೇ ಏನೇನು ಬೇಕೋ ಎಲ್ಲನೂ ಬೇಕು ನಮಗೆ. ಯಾವುದು? ಪ್ರೀತಿ, ಗೌರವ, ಆರೋಗ್ಯ, ಆಮೇಲೆ ಐಶ್ವರ್ಯ, ಏನು ಒಂದ ಎರಡ ಆ ಲಿಸ್ಟ್ಗಳನ್ನ ಹೇಳ್ತಾ ಹೋಯಿತು ಅಂತಂದರೆ ಕೊನೆ ಮೊದಲೇ ಇಲ್ಲ. ಒಳ್ಳೆ ಆರೋಗ್ಯನೂ ಬೇಕು, ಒಳ್ಳೆ ಐಶ್ವರ್ಯನೂ ಬೇಕು, ಕುಟುಂಬ ಕೂಡ ಚೆನ್ನಾಗಿರಬೇಕು, ಒಳ್ಳೆ ಹೆಂಡತಿನೂ ಸಿಗಬೇಕು, ಮಕ್ಕಳಾಗಬೇಕು. ಬರೀ ಮಕ್ಕಳಷ್ಟೇ ಅಲ್ಲ, ಅದರಲ್ಲಿ ಗಂಡು ಹೆಣ್ಣು ಕೂಡ ಆಗಬೇಕು. ಹಾಗೆ ಪ್ರತಿಯೊಂದು ಈ ಲಿಸ್ಟ್ಗಳು ಕೇಳ್ತಾ ಹೋಯಿತು ಅಂತಂತಂದರೆ ನಮಗೆ ಅನುಮಾನ ಬರೋಕ್ಕೆ ಶುರು ಆಗಿಬಿಡುತ್ತೆ, ಇದು ಸಾಧ್ಯ ಇದೆಯಾ ಅಂತ. ಸಾಧ್ಯ ಇದೆ ಬಂಧುಗಳೇ. ಕಾರಣ, ಈ ಪ್ರಪಂಚ, ಈ ಪ್ರಕೃತಿ, ಇದರ ಒಂದು ಕೀಲಿ ಕೈನ ನಾವು ತಿಳ್ಕೊಂಡ್ಬಿಟ್ರೆ ಈ ನಿಗೂಢ ಒಂದು ಏನು ನಡೀತಾ ಇದೆ ನಮ್ಮ ಸುತ್ತಮುತ್ತಲೂ ಕೂಡ ಅದನ್ನು ನಮ್ಮ ಕರಗತ ಮಾಡ್ಕೋಬಹುದು. ಏನಿದು ಆಶ್ಚರ್ಯ ಇದು, ನಾವು ಅನ್ನಿದ್ದೆಲ್ಲ ಆಗ್ಬಿಡುತ್ತಾ? ನೋಡಿ, ನಾವು ಎಷ್ಟೋ ಸತಿ ನಮ್ಮ ಅಕ್ಕಪಕ್ಕಗಳಲ್ಲಿ ನೋಡ್ತಾ ಇರ್ತೀವಿ, ನಾವು ಹೀಗೆ ಇರ್ತೀವಿ, ಇನ್ನೊಬ್ಬ ತುಂಬ ಚೆನ್ನಾಗಿರ್ತಾನೆ. ನಾವು ಕಷ್ಟನೇ ಪಡ್ತಾ ಇರ್ತೀವಿ, ಮತ್ತೊಬ್ಬರು ಐಶ್ವರ್ಯದ ಹುಚ್ಚು ಹೊಳೆಯಲ್ಲಿ ಕೊಚ್ಕೊಂಡು ಹೋಗ್ತಿರ್ತಾರೆ. ನಾವು ಐದು ಹತ್ತು ರೂಪಾಯಿಗೆ ಎಣಿಸಿ ಎಣಿಸಿ ನಾವು ಒದ್ದಾಡ್ತಿರೋ ಟೈಮಲ್ಲಿ ಕೋಟ್ಯಾಂತರ ರೂಪಾಯಿಗಳನ್ನು ಮನೆ ತಿಜೋರಿಗಳಲ್ಲಿ ಜನ ಇಡ್ತಾ ಇದ್ದಾರೆ. ಅವ ನಿಮ್ಗೆ ಏನನ್ಸುತ್ತೆ, ಇವೆಲ್ಲ ನಾವು ಕೇಳ್ಕೊಂಡು ಬಂದಿಲ್ಲ, ನಮ್ಮ ಕೈನಲ್ಲಿ ಇಲ್ಲ ಅಂತ. ಇಲ್ಲ ಬಂಧುಗಳೇ, ಆ್ಯಕ್ಚುಲಿ ಈ ಒಂದು ಪ್ರಾಕೃತಿಕ ಕೀಲಿ ಕೈ ನಿಮಗೆ ಗೊತ್ತಾಗ್ಬಿಟ್ರೆ ನೀವು ಕೂಡ ತೃಪ್ತಿಯಾಗಿ, ಒಬ್ಬರಿಂದ ಜಾಸ್ತಿ ಕಾಂಪಿಟೇಷನ್ ಅಲ್ಲ, ನಿಮ್ಮ ಮನಸ್ಸಿಗೆ ತೃಪ್ತಿಯಾಗಿ ಇರೋ ಹಾಗೆ ಆಗ್ಬೋದು. ಯಾರೊಬ್ಬರು ಕೇಳ್ತಾಯಿದ್ರು, ಜೀವನದಲ್ಲಿ ಸಕ್ಸಸ್ ಅಂದರೆ ಏನು ಅಂತ. ಸಕ್ಸಸ್ ಅಂದರೆ ಇನ್ನೊಂದು ವ್ಯಕ್ತಿಗೆ ಕಾಂಪಿಟೇಷನ್ನಲ್ಲಿ ನೀವು ಮುಂದೆ ಬರ್ತಿರಲ್ಲ, ಅದು ಸಕ್ಸಸ್ ಖಂಡಿತ ಅಲ್ಲ. ಯಾವ ವ್ಯಕ್ತಿ ಈ ಜೀವನದಲ್ಲಿ ಸುಖ ಸಮೃದ್ಧಿಯಿಂದ ಶಾಂತವಾಗಿ, ಅಂದರೆ ಇನ್ನರ್ ಪೀಸ್ ಅಂತ ಹೇಳ್ತೀವಿ, ಶಾಂತವಾಗಿರ್ತಾನಲ್ಲ, ಅದನ್ನು ಸಕ್ಸಸ್ ಅಂತ ಹೇಳ್ತೀವಿ. ನೀವು ಯಾವುದೇ ಕಾರ್ಯ ಮಾಡಿ, ಯಾವುದೇ ಕೆಲಸ ಮಾಡಿ, ಅಲ್ಟಿಮೇಟ್ ಕೊನೆಗೆ ಏನಾಗಬೇಕು ನಿಮಗೆ? ಪ್ರೀತಿ, ಸಮಾಧಾನ ಮತ್ತು ಶಾಂತಿ ಸಿಗಬೇಕು. ಎಷ್ಟೇ ಕೋಟಿ ಸಂಪಾದನೆ ಮಾಡಿ ಆ ಶಾಂತಿ ಒಂದಿಲ್ಲ ಅಂತಂತಂದರೆ ಜೀವನದಲ್ಲಿ ಸಕ್ಸಸ್ ಅಂತ ಕಾಣೋದಿಲ್ಲ. ಹಾಗಾದರೆ ಆ ಕೀಲಿ ಕೈ ಏನು? ಇವತ್ತು ಅದನ್ನು ಗಮನಿಸೋಣ. ಇವತ್ತು ಪ್ರಾಕೃತಿಕ ಅಥವಾ ಒಂದು ಪ್ರಾಪಂಚಿಕ ಲೋಕದಲ್ಲಿ ಯಾವುದು ಕೂಡ ಫ್ರೀ ಅನ್ನೋದಿಲ್ಲ. ಪ್ರತಿಯೊಂದಕ್ಕೂ ಕೂಡ ಏನು ಮಾಡುತ್ತೆ ಯೂನಿವರ್ಸ್, ಕಾಸ್ಮಸ್ ಇದೆಯಲ್ಲ, ಒಂದು ತಗೊಂಡು ಒಂದು ಕೊಡುತ್ತೆ. ಇಲ್ಲ ನಿಮ್ಮ ಕಷ್ಟಗಳನ್ನು ತಗೊಳುತ್ತೆ, ನಿಮ್ಮಿಂದ ಸೇವೆಗಳನ್ನು ಮಾಡಿಸ್ಕೊಳ್ಳುತ್ತೆ, ನಿಮಗೆ ಒಂದು ಸಮೃದ್ಧಿಯನ್ನು ಕೊಡುತ್ತೆ. ಸುಮ್ಮನೆ ಕೂತ್ ಕಡೆನೇ ಏನೂ ಕೊಡೋದಿಲ್ಲ ಬಂಧುಗಳೇ. ಇದು ಒಂದು ಯೂನಿವರ್ಸಲ್ ಟ್ರೂತ್ ಅಂತ ಹೇಳ್ತೀವಿ.
ಯಾವುದು ಕೂಡ ಸುಮ್ಮ ಸುಮ್ಮನೆ ಬಂದ್ಬಿಡೋದಿಲ್ಲ, ಅದಾಗೇ ಬಂದ್ಬಿಡಲ್ಲ. ಪ್ರತಿಯೊಂದಕ್ಕೂ ಕೂಡ ಯಾವುದೋ ಒಂದು ಕಾರಣ ಇರಲೇಬೇಕು. ನ್ಯೂಟನ್ಸ್ ಲಾ ಪ್ರಕಾರ ಕೂಡ action and reactions are equal and opposite. ಯಾವುದೇ ಒಂದು ಕ್ರಿಯೆಯನ್ನು ಮಾಡಿದಾಗ ಅದಕ್ಕೆ ಪ್ರತಿಫಲ ಬರುತ್ತೆ. ನಾ ಏನೂ ಮಾಡ್ದೇನೆ, ನಾನು ಹಾಗಿರ್ತೀನಿ ಹೀಗಿರ್ತೀನಿ ಅಂತಂದರೆ ಏನೂ ಸಾಧ್ಯ ಇಲ್ಲ. ಇವತ್ತು ನಮಗೆ ಬೇಕಾಗಿರೋದೇನು? ಪ್ರಾಪಂಚಿಕ ಸುಖ, ಪ್ರೀತಿ, ಗೌರವ ಮತ್ತು ಆರೋಗ್ಯ. ಅಷ್ಟಕ್ಕೆ ನೋಡೋಣ, ಸೀಮಿತ ಮಾಡಿಕೊಂಡು ನಾವು ಅದಕ್ಕೆ ಪಡಿಬೇಕು ಅಂತಂದರೆ ಏನೋ ಒಂದು ಕೊಡಬೇಕು ಅಂತ ನಾನು ಈಗ ತಾನೇ ಹೇಳಿದೆ. ಏನು ಕೊಡಬೇಕು? ದುಡ್ಡ, ಕಾಸ ಏನೂ ಅಲ್ಲ. ಆದರೆ ಈ ಪ್ರೀತಿ, ಗೌರವ, ದುಡ್ಡು, ಐಶ್ವರ್ಯಗಳನ್ನು ನಾವು ಪಡಿಬೇಕು ಅಂತಂದರೆ ನಾವು ಕೊಡಬೇಕಾಗಿರೋದು ಆಲೋಚನೆ, ಶುದ್ಧವಾದ ಆಲೋಚನೆ. ಅದು ಬರೀ ಶುದ್ಧವಾದಲ್ಲ, ಧನಾತ್ಮಕ ಆಲೋಚನೆ. ಎಲ್ಲಿದೆ ಆಲೋಚನೆ? ಪ್ರತಿಯೊಬ್ಬರಿಗೂ ಗೊತ್ತಿದೆ. ನಮ್ಮ ಮನಸ್ಸಿನಲ್ಲಿ ನಾವು ಕೂತಿರಲಿ, ಕೆಲಸ ಮಾಡಲಿ, ಮಾಡದೇ ಇರಲಿ, ನಮ್ಮ ತಲೆಯಲ್ಲಿ ಒಂದು ಟಾಕ್ ಓವರ್ ಅಂತ ನಡೀತಾ ಇರುತ್ತೆ. ಆಲೋಚನೆಗಳು ಬರ್ತಾನೆ ಇರುತ್ತೆ. ಇದಕ್ಕೆ ಯಾವ ಒಂದು ವಿದ್ಯೆ ಬೇಕಿಲ್ಲ, ಎಜುಕೇಷನ್ ಆಗಲಿ ಅಥವಾ ಯಾವುದೋ ಒಂದು ಸ್ವರ ವರ್ಗಗಳು ಬೇಕಾಗಿಲ್ಲ, ಯಾವುದೇ ಜಾತಿ ಮತಗಳು ಬೇಕಿಲ್ಲ. ಪ್ರತಿಯೊಬ್ಬ ಉಸಿರಾಡುವ ಜೀವಿಗಳು ಕೂಡ ಈ ಆಲೋಚನೆಗಳನ್ನು ತಲೆ ಒಳಗಡೆ ಹುಟ್ಟಾಕ್ತಾ ಇರ್ತಾನೆ ಅಲ್ವಾ? ನಿಮಗೆಲ್ಲ ಗೊತ್ತಿದೆ. ನೀವು ಯಾವುದೋ ಒಂದು ಫಂಕ್ಷನ್ಗೆ ಹೋಗಿರ್ತೀರ, ಸುಮ್ಮನೆ ಕೂತಿರ್ತೀರ, ನೋಡೋರಿಗೆ ಸುಮ್ಮನೆ ಕೂತಿದ್ರೂ ಕೂಡ ನಿಮ್ಮ ತಲೆಯ ಒಳಗಡೆ ಆಲೋಚನೆ ಅನ್ನೋದು ತರಂಗ ತರಂಗಗಳಾಗಿ ಬರ್ತಾನೇ ಇರುತ್ತವೆ. ಒಂದು ಕ್ಷಣ ನೀವು ನಿಮ್ಮ ಆಲೋಚನೆಗಳನ್ನು ಗಮನಿಸಿದಾಗ ನಿಮಗೆ ಆಶ್ಚರ್ಯ ಆಗುತ್ತೆ. ನೋಡೋಕ್ಕೆ ನಾನು ಈ ಥರ ಇದ್ದೀನಿ, ಈ ಥರ ಡ್ರೆಸ್ ಮಾಡ್ಕೊಂಡು ಹೀಗೆ ಕೂತಿದ್ದೀನಿ, ಅದರಿಂದ ನನ್ನ ಮನಸ್ಸಲ್ಲಿ ಈ ಥರ ಆಲೋಚನೆ ಬರ್ತಾ ಇದೆಯಲ್ಲ. ಯಾವುದೋ ಒಂದು ಮದುವೆಯ ಫಂಕ್ಷನ್ನು ಅಥವಾ ಒಂದು ನಾಮಕರಣ ಫಂಕ್ಷನ್ಗೂ ಕೂಡ ಒಂದು ವ್ಯಕ್ತಿ ಬಂದಿದ್ದಾನೆ ಅಂತ ಅಂದ್ಕೊಳ್ಳಿ. ಕುರ್ಚಿ ಮೇಲೆ ಕೂತಿರ್ತಾನೆ, ಅವನ ಕಣ್ಣು ನೋಡ್ತಾ ಇರುತ್ತೆ, ಪಂಚೇಂದ್ರಿಯಗಳಲ್ಲಿ ಅಲ್ಲಿರೋ ಒಂದು ಮ್ಯೂಸಿಕ್ ಕಿವಿ ಕೇಳ್ತಾ ಇರುತ್ತೆ, ದೃಶ್ಯವನ್ನು ಕಣ್ಣು ನೋಡ್ತಾ ಇರುತ್ತೆ, ಹಾಗೆ ಎಲ್ಲ ಅಲಂಕಾರಗಳನ್ನು ಸವಿತಾ ಇರ್ತಾರೆ. ಆದರೆ ಮನಸ್ಸು ಎಲ್ಲೋ ದುಡ್ಡು ಯಾರಿಗೋ ಸಾಲ ಕೊಟ್ಟಿರ್ದಿರ್ಬೋದು, ಅಥವಾ ಯಾರೋ ನಾಳೆ ಬಂದು ನನ್ನ ಕತ್ತಿ ಚಿಕ್ಬಿಟ್ಟು ಏನೋ ಮಾಡಿಬಿಡ್ತಾರೆ ಅನ್ನೋ ಭಯ ಒಳಗಡೆ ನಡೀತಾ ಇರುತ್ತೆ ಆಲೋಚನೆಗಳು. ಇದೊಂದು ಉದಾಹರಣೆ ಅಷ್ಟೆ. ಅಂದರೆ ನಮ್ಮ ಆಲೋಚನೆಗೆ ಇತಿ ಮಿತಿಗಳಿಲ್ಲ, ಅಂಕೆ ಶಂಕೆಗಳಿಲ್ಲ, ಯಾವುದೇ ನಿರ್ಬಂಧಗಳಿಲ್ಲ. ಅದು ಹೇಗೆ ಬರುತ್ತೆ ಈ ಆಲೋಚನೆಗಳು? ಇದಕ್ಕೆ ಕಾರಣ ಸೈಂಟಿಫಿಕ್ಕಾಗಿ ನೋಡಿದಾಗ ನಾವು ತಗೊಳ್ಳೋ ಆಹಾರ, ನಮ್ಮ ಚಯಾಪಚಯ ಕ್ರಿಯೆಗಳು ಹೇಗೆ ಮಾಡುತ್ತೆ, ತಾಮಸ, ಹೀಗೆ ಬೇರೆ ಬೇರೆ ಲೆವೆಲ್ಗಳಿದೆ, ಅದರ ಡೀಟೇಲಾಗಿ ಹೋಗೋದು ಬೇಡ. ನಮ್ಮ ಒಂದು ಪ್ರಾಕೃತಿಕ ದೇಹದ ಒಂದು ಪ್ರಕೃತಿ ಪ್ರಕಾರ ನಮ್ಮ ಆಲೋಚನಾ ತರಂಗಗಳು ಬರ್ತಾ ಹೋಗ್ತಿರುತ್ತೆ. ಅದಕ್ಕೆ ನಮ್ಮ ಎಮ್ ಎನ್ವಿರಾನ್ಮೆಂಟ್, ನಮ್ಮ ಮನೆಯ ವಾತಾವರಣ ಕೂಡ ಕಾರಣ, ನಮ್ಮ ಆರ್ಥಿಕ ಪರಿಸ್ಥಿತಿ ಕೂಡ ಕಾರಣ. ಅಷ್ಟೇ ಅಲ್ಲ, ನಾವು ರೂಢಿಸಿಕೊಂಡ ಸ್ವಭಾವಗಳು ಕೂಡ ಕಾರಣ.
ಸೊ ಏನು ಹಾಗಾದರೆ ಆಲೋಚನೆಗಳು? ಈ ಆಲೋಚನೆಗಳನ್ನು ಕಂಟ್ರೋಲ್ ಮಾಡಿಕೊಂಡು ನಮಗೆ ಬೇಕಾದ್ದನ್ನು ಪಡೆಯಬಹುದಾ? ಹೌದು, ಇದೊಂಥರ ಸಂಜೀವನಿ ಮಂತ್ರ ಇದ್ದಂಗೆ, ಕಾಮಧೇನು ಇದ್ದಾಗೆ. ಯಾವ ಮನುಷ್ಯ ತನ್ನ ಆಲೋಚನೆಗಳನ್ನು ಘನೀಕರಿಸಿ ಅದನ್ನು ಪಳಗಿಸಿ ಉಪಯೋಗಿಸ್ಕೋತಾನೋ ಅವನು ಎಲ್ಲರಿಗಿಂತ ಮೇಲೆ ಇರ್ತಾನೆ ಬಂಧುಗಳೇ. ಇವತ್ತು ನಮ್ಮ ಸುತ್ತಮುತ್ತ ಇರುವಂತಹ ಎಷ್ಟೋ ಜನ ಪ್ರತಿಭಾನ್ವ ಪ್ರತಿಭಾನ್ವಿತರುಗಳಿಗೆ, ಎಷ್ಟೋ ಲೈಫಲ್ಲಿ ಬಹಳ ಮುಂದೆ ಬಂದಿರೋಂಥವ್ರಿಗೆ, ಸ ಈವನ್ ಸಾಧನೆಗಳನ್ನು ಮಾಡಿರೋಂಥವ್ರಿಗೆ, ಶಾಂತಿಯಾಗಿರುವಂತಹವ್ರಿಗೆ, ಯಾವುದೇ ಒಂದು ಪ್ರಕಾರದ ವಿಷಯ ತೊಗೊಂಡು ಅದರಲ್ಲಿ ಮೈಲುಗಲ್ಲನ್ನು ಸ್ಥಾಪಿಸಿದ ಯಾರೇ ವ್ಯಕ್ತಿಗಳನ್ನು ನಾವು ನೋಡಿದಾಗ ನಮಗನ್ಸುತ್ತೆ ಅವರು ಅವರ ಆಲೋಚನೆಗಳನ್ನು ತಮ್ಮ ನಿಯಂತ್ರಣದಲ್ಲಿ ಇಟ್ಕೊಂಡಿರ್ತಾರೆ. ಹಾಗಾದರೆ ಇದಕ್ಕೆ ಒಂದು ಟೆಕ್ನಿಕ್ ಇದೆಯಾ? ಅಥವಾ ಯಾವುದಾದ್ರು ಒಂದು ಶಾಲೆಗಳಲ್ಲಿ ಅಥವಾ ಕಾಲೇಜುಗಳಲ್ಲಿ ಇದರ ಬಗ್ಗೆ ಒಂದು ತರಬೇತಿ ಇದೆಯಾ? ಇಲ್ಲ ಬಂಧುಗಳೇ, ಎಷ್ಟೋ ವಿಷಯಗಳು ನಾವು ಶಾಲಾ ಕಾಲೇಜುಗಳಲ್ಲಿ ಕಲಿಯೋದಕ್ಕೆ ಸಾಧ್ಯ ಇಲ್ಲ. ಕೇವಲ ಬಲ್ಲವರಿಂದ ತಿಳಿದು, ಕೆಲವೊಂದು ಗಮನಿಸಿ, ಕೆಲವೊಂದು ಈಗಿನ ಇತ್ತೀಚಿನ ಮಾಡರ್ನ್ ಅಂತಂತಂದರೆ ಟಿ ವಿ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಈ ಕಾರ್ಯಕ್ರಮಗಳನ್ನು ನೋಡ್ತಾ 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 ಕೆಲವೊಂದು ಅಗೋಚರ ವಿದ್ಯೆಗಳನ್ನು ನಾವು ಖಂಡಿತ ಕಲಿಯಲಿಕ್ಕೆ ಸಾಧ್ಯ ಇದೆ. ಇವತ್ತು ಹಾಗಾದರೆ ಆ ಒಂದು ಕೀಲಿ ಕೈ ಅಂತ ಏನು ಹೇಳಿದೆ, ಈ ಪ್ರಾಪಂಚಿಕ ಐಶ್ವರ್ಯವನ್ನು ಪಡೆಯೋದೇ ಇರ್ಬೋದು, ಪ್ರೀತಿ ಗೌರವವನ್ನೇ ಪಡೆಯೋದು, ಆರೋಗ್ಯವನ್ನು ಪಡೆಯಬಹುದು, ಅದನ್ನು ಹೇಗೆ ಮಾಡ್ಕೊಳ್ಳೋದು, ಇದು ನಾವು ಅಂದ್ಕೊಂಡಷ್ಟು ಕಷ್ಟ ಏನಲ್ಲ. ಒಂದು ಸಲ ಅದು ಅಭ್ಯಾಸ ಆಗ್ಬಿಡ್ತು ಅಂತಂದರೆ ಬಹಳ ಸುಲಭವಾಗಿ ನಾವು ಅದನ್ನು ಕರಗತ ಮಾಡ್ಕೋಬಹುದು. ಹಾಗಾದ್ರೆ ಏನು? ಹಾಗೆ ನಮ್ಮ ಆಲೋಚನಾ ತರಂಗಗಳು ಗೊತ್ತಿದೆ ನಿಮಗೆ, ನಮ್ಮ ಮನಸ್ಸು ಅದರ ಪಾಡಿಗೆ ಅದು ಆಲೋಚನೆ ಬರ್ತಾ ಇರುತ್ತೆ ಅಂತ. ಅದನ್ನು ಪಳಗಿಸಬೇಕಾದ್ರೆ ಒಂದು ಪ್ರೋಸೆಸ್ ಇದೆ. ಏನಿಲ್ಲ, ಇದಕ್ಕೇನು ನೀವು ಹಿಮಾಲಯಕ್ಕಾಗಲಿ ಇನ್ನೊಂದು ಕಡೆ ಹೋಗಿ ಬೆಟ್ಟದ ಮೇಲೆ ಕೂತ್ಕೋಬೇಕಾಗಿಲ್ಲ. ನಿಮ್ಮ ಮನೆಗಳಲ್ಲೇ ಕುಳಿತುಕೊಂಡು ನೀವು ಶಾಂತವಾಗಿ ಗಮನಿಸಿದರೆ ಇದು ಬಹಳ ಸುಲಭವಾಗಿ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಕೇವಲ ನಿಮ್ಮ ಮನೆಯಲ್ಲಿ ಒಂದು ಜಾಗವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹೇಗಿರಬೇಕದು? ಶಾಂತವಾಗಿರಬೇಕು. ಈ ಒಂದು ಪ್ರೋಸೆಸ್ ಮಾಡುವಾಗ ಯಾರು ಕೂಡ ನಿಮ್ಮನ್ನು ಡಿಸ್ಟರ್ಬ್ ಮಾಡಬಾರ್ದು. ಅಂತಹ ಒಂದು ಜಾಗವನ್ನು ಆಯ್ಕೆ ಮಾಡ್ಕೊಳ್ಳಿ ಆ್ಯಂಡ್ ರಿಲ್ಯಾಕ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಹಾಗೆ ರಿಲ್ಯಾಕ್ಸ್ ಮಾಡ್ಕೊಳ್ಳೋದು ಹೇಗೆ? ಫಿಸಿಕಲಾಗೇನೋ ಜಾಗ ಹುಡ್ಕೊಂಬಿಟ್ರಿ, ಆದರೆ ನಾವು ಇಲ್ಲಿ ಆಟವನ್ನು ಆಡ್ತಾ ಇರೋದು ಚೆಸ್ ಥರ ಆಡ್ತಾ ಇದ್ದೀವಿ. ನಮ್ಮ ಮನಸ್ಸು ಮನಸ್ಸನ್ನು ಹಿಡಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಆದರೆ ಮನಸ್ಸನ್ನು ಹಿಡಿಯೋದಕ್ಕೆ ಮಾರ್ಗಗಳಿವೆ. ನಮ್ಮ ಉಸಿರಾಟದ ಲಯಗಳನ್ನು ವ್ಯತ್ಯಾಸ ಮಾಡಿಕೊಂಡು ನಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡ್ಬೋದು. ಕಲ್ಪನೆಗಳಿಂದ, ಈ ಆಲೋಚನೆ ಕಲ್ಪನೆ ಎರಡೂ ಕೂಡ ಹತ್ತಿರ ಹತ್ತಿರ ಇರುವಂತಹ ಪದಗಳು. ಕಲ್ಪನೆಗಳಿಂದ ನಾವು ಇಡೀ ಬ್ರಹ್ಮಾಂಡವನ್ನೇ ನುಂಗಬಹುದು ಬಂಧುಗಳೇ.
ನೋಡಿ, ಬನ್ನಿ ಈಗ ವಿಷಯಕ್ಕೆ ಬರೋಣ. ಈಗ ಶಾಂತವಾದ ಜಾಗ ಅಂತ ಹೇಳಿದೆ. ಶಾಂತವಾದ ಜಾಗ ನಿಮ್ಮ ಸುತ್ತಲೂ ಎಲ್ಲೂ ಹುಡುಕರು ಸಿಗೋದಿಲ್ಲ. ರೂಮಲ್ಲಿ ಸಹ ಶಬ್ದ ಬರದೇ ಇರೋ ಹಂಗೆ ಮಾಡ್ಕೋಬೋದು ನೀವು. ಆದರೆ ಬಹಳ ಸುಲಭವಾದ ಕೀಲಿ ಕೈ ಇಲ್ಲಿದೆ. ಶಾಂತವಾದ ಜಾಗ ಅಂದರೆ ಒಂದು ಜಾಗದಲ್ಲಿ ಕುರ್ಚಿಯ ಮೇಲೆ ಕೂತ್ಕೊಳ್ಳಿ, ಮೂರು ಸಲ ದೀರ್ಘವಾಗಿ ಉಸಿರು ತಗೊಂಡು ಉಸಿರು ಬಿಡಿ. ನಾನು ಆವಾಗಲೇ ಹೇಳಿದೆ, ಉಸಿರಾಟವೇ ಉಸಿರಾಟದ ಲಯವೇ ಮನಸ್ಸನ್ನು ಹದ್ದು ಬಸ್ನಲ್ಲಿಡುವಂತಹ ಒಂದು ಅಸ್ತ್ರ, ಒಂದು ಮಂತ್ರ. ಕೂತ್ಕೊಂಡಿದ್ದೀರಾ, ಶಾಂತವಾದಂತಹ ಜಾಗ. ಮನಸ್ಸಿನಲ್ಲಿ ಒಂದು ಶಾಂತವಾದ ಜಾಗವನ್ನು ಕಲ್ಪನೆ ಮಾಡಿಕೊಳ್ಳಿ. ಹಿಂದೆ ಯಾವುದೋ ಒಂದು ಗಾರ್ಡನ್ಗೆ ಹೋಗಿರ್ತೀರ, ಅಥವಾ ಯಾವುದೋ ಒಂದು ಕಾಡು, ಈ ಫೋಟೋಗ್ರಫಿ ವೈಲ್ಡ್ ಲೈಫ್ ಎಲ್ಲ ಹೋಗ್ತಿರ್ತಲ್ಲ ಆ ಥರ ಅದನ್ನು ಕಲ್ಪನೆ ಮಾಡ್ಕೊಳ್ಳಿ. ಅಥವಾ ಯಾವುದೋ ಒಂದು ಸಿನಿಮಾದಲ್ಲಿರಬಹುದು, ಎಲ್ಲೋ ನೋಡಿರ್ತೀರ ನೀವು. ಒಂದು ಸುಂದರವಾದಂತಹ ಜಾಗ, ಶಾಂತವಾಗಿದೆ, ಬೆಟ್ಟ ಗುಡ್ಡಗಳಿದೆ, ಕಣಿವೆಗಳಿದೆ, ನೀರುಗಳು ಬೋರ್ಗರಿತ ಹರಿತಾ ಇದೆ, ಎಲ್ಲೋ ಒಂದು ಕಡೆ ಪಕ್ಷಿಗಳ ಚಿಲಿಪಿಲಿ ನಾದ ಕೇಳ್ತಾ ಇದೆ. ಕಲ್ಪನೆಗೇನು ಏನು ಬೇಕಾದ್ರೂ ಮಾಡ್ಕೋಬೋದು. ಆ ತರಹ ಒಂದು ನಿರ್ದಿಷ್ಟವಾದಂತಹ ಶಾಂತವಾದ ಜಾಗವನ್ನು ನೀವು ಮಾನಸಿಕವಾಗಿ ಕಲ್ಪನೆ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಅಲ್ಲಿದ್ದೀನಿ, ಕೂತ್ಕೊಂಡಿದ್ದೀನಿ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಉಸಿರಾಟದ ಲಯವನ್ನು ನೀವೇ ಗಮನಿಸ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ಆಮೇಲೆ ಕೌಂಟಿಂಗ್ ಟೆನ್ ಟು ಒನ್, ಹತ್ತರಿಂದ ಒಂದು ಬ್ಯಾಕ್ವರ್ಡ್ ಕೌಂಟಿಂಗ್ ಮಾಡ್ತಾಯಿದ್ದೀನಿ, ಹಿಮ್ಮುಖನಾಗಿ ಹತ್ತು, ಒಂಬತ್ತು, ಎಂಟು ಹೀಗೆ ಅಂತ ಅಂದ್ಕೊಳ್ಳಿ ಮನಸ್ಸಿನಲ್ಲಿ. ಇವೆಲ್ಲ ಮಾನಸಿಕ ಪ್ರಕ್ರಿಯೆಗಳಿವೆಲ್ಲ. ಅಂದ್ಕೊಂಡಾಗ ಏನಾಗುತ್ತೆ, ಕೇವಲ ಕೆಲವೇ ಸೆಕೆಂಡುಗಳಲ್ಲಿ ನಿಮ್ಮ ಮನಸ್ಸು, ಹೃದಯ, ಆತ್ಮ ಎಲ್ಲವೂ ಕೂಡ ಒಂದು ರೀತಿಯ ಶಾಂತ ನಿಶ್ಶಬ್ದ ಸ್ಥಿತಿಗೆ ಬರುತ್ತೆ. ಬಂದ ಮೇಲೆ ಏನು ಮಾಡಬೇಕು? ಕುರ್ಚಿ ಮೇಲೆ ಕೂತ್ಕೊಂಡಿರ್ತೀರ, ನಿಮ್ಮ ಎರಡೂ ಕೈಗಳನ್ನು ನಿಮ್ಮ ಎರಡೂ ಮಂಡಿಯ ಮೇಲೆ ಇಟ್ಕೊಂಡಿರ್ತೀರ, ಅಂಗೈಗಳನ್ನು. ಗಮನಿಸ್ತಾ ಬನ್ನಿ. ನಿಮಗೆ ಗೊತ್ತಿಲ್ಲದಿದ್ದಂಗೆ ನಿಮ್ಮ ಬಲಗೈ ಅಥವಾ ಎಡಗೈನ ತೋರ್ಬೆರಳು, ಇಂಡೆಕ್ಸ್ ಫಿಂಗರ್ ಅಂತ ಹೇಳ್ತೀವಲ್ಲ, ಅದು ಪ್ರೆಷರ್ ಜಾಸ್ತಿ ಇರುತ್ತೆ, ನಿಮ್ಮ ಮಂಡಿಯನ್ನು ಜಾಸ್ತಿ ಒತ್ತಾ ಇರುತ್ತೆ. ಗಮನ ನಿಮಗೆ ಗೊತ್ತಿರೋದಿಲ್ಲ ಯಾಕೆ ಅದು ಒತ್ತಾ ಇದೆ ಅಂತ ಅಂದ್ಬಿಟ್ಟು, ಬಟ್ ನಿಮ್ಗೆ ಆಶ್ಚರ್ಯ ಆಗುತ್ತೆ ಗಮನಿಸಿದಾಗ, ಹೌದಲ್ವಾ, ಮೈಂಡ್ಫುಲ್ನೆಸ್ಸಿಂದ ನಾನು ಯಾವತ್ತೂ ನೋಡೇ ಇರಲಿಲ್ಲ ನಾನು, ಇದಾಗ್ತಾ ಇದೆಯಲ್ಲ ಅಂತ ನಿಮ್ಮ ಮನಸ್ಸಿಗೆ ಭಾವನೆ ಬರುತ್ತೆ. ಗಮನಿಸಿ, ನಿಮ್ಮ ಬಲ ಉದಾಹರಣೆಗೆ ಬಲಭಾಗದ ತೋರ್ಬೆರಳು ತುಂಬ ಜೋರಾಗಿ ಪ್ರೆಸ್ ಮಾಡ್ಕೋತಾ ಇರ್ತೀರ ನಿಮ್ಮ ಮಂಡಿನ ಅಂತ ಇಟ್ಕೊಳ್ಳಿ. ಬಲಗಡೆ ಪ್ರೆಸ್ ಮಾಡಿಕೊಂಡಾಗ ಎಡಗಡೆ ತೋರ್ಬೆರಳು ಲೈಟಾಗಿರುತ್ತೆ, ಅಥವಾ ಎಡಗಡೆ ತೋರ್ಬೆರಳು ಜೋರಾಗಿ ಪ್ರೆಷರ್ ಹಾಕ್ತಾ ಇದ್ದೀನಿ ಅಂತ ಭಾವಿಸಿದಾಗ ಬಲಗಡೆಯ ತೋರ್ಬೆರಳು ಸ್ವಲ್ಪ ಮೇಲೆ ಬಂದ ಹಾಗಿರುತ್ತೆ. ಅದನ್ನು ಮಾನಸಿಕವಾಗಿ ಮನಸ್ಸಿನಲ್ಲಿ ಕಲ್ಪನೆ ಮಾಡಿಕೊಳ್ಳಿ. ಆನಂತರ ಎರಡು ಕ್ಷಣ ದೀರ್ಘವಾಗಿ ಉಸಿರು ಕಡೆ ಗಮನ ಕೊಡಿ. ಆಮೇಲೆ ಆ ಒಂದು ಸ್ಥಿತಿಯಲ್ಲಿ ನೀವೇನು ಮಾಡಬೇಕು ಅಂತಂದರೆ, ಓ ನಿಮಗೆ ಗೊತ್ತಾಗುತ್ತೆ, ಒಂದು ಕೈ ಪ್ರೆಸ್ ಆಗ್ತಾಯಿದೆ, ಒಂದು ಕೈ ಲೈಟ್ ಆಗ್ತಾಯಿದೆ ಅಂತ. ಅದು ಅರ್ಧ ಸಂಮೋಹನ ಸ್ಥಿತಿಯ ಒಂದು ನಿರ್ದಿಷ್ಟ ಮಾನದಂಡ. ಆ ಕ್ಷಣ ಹೋದ ತಕ್ಷಣವೇ ನಿಮ್ಮ ಗಮನವೆಲ್ಲ ಉಸಿರಿನ ಕಡೆ ಇರುತ್ತೆ, ಬೆರಳಿನ ಕಡೆ ಇರುತ್ತೆ. ಆಮೇಲೆ ಹಾಗೇನೆ ಕೂತ್ಕೊಂಡಿರ್ತೀರ. ಹಾಗೆ ಮಾಡ್ತಾ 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 ನೀವು ಮಾಡ್ಕೋಬೇಕಾಗಿರುತ್ತೆ ಅಂತಂದರೆ, ನಿಮ್ಮ ಮನಸ್ಸಿನಲ್ಲಿ ಕೆಲವೊಂದು ಕಲ್ಪನೆಗಳನ್ನು ಮಾಡ್ಕೊಳ್ಳಿ. ನಿಮ್ಮ ಜಿ ಪ್ರತಿಯೊಬ್ಬರು ಕೂಡ ಜೀವನದಲ್ಲಿ ಯಾರೇ ಆಗಲಿ ಏನೋ ಒಂದು ತಪ್ಪುಗಳನ್ನು ಮಾಡಿರ್ತೀವಿ. ಸೊಸೈಟಿಯ ಕಣ್ಣಿಗೆ ನಾವು ತಪ್ಪುಗಳನ್ನು ಮುಚ್ಚಾಕ್ಬೋದು, ಬೇರೆಯವರಿಗೆ ಕಾಣದ ಹಾಗೆ ಮಾಡ್ಬೋದು. ಆದರೆ ನಮ್ಮ ಆತ್ಮಕ್ಕೆ ನಾವು ಮೋಸ ಮಾಡೋಕ್ಕಾಗಲ್ಲ ಬಂಧುಗಳೇ. ನಾವು ಮಾಡಿರೋಂತಹ ಅನ್ಯಾಯ ಇರ್ಬೋದು, ನಾವು ಬೇರೆ ವ್ಯಕ್ತಿಗಳಿಗೆ ಕೊಟ್ಟಂತಹ ನೋವಿರ್ಬೋದು, ಅಥವಾ ಇನ್ನೊಬ್ಬರ ದುಡ್ಡನ್ನು ಅಪಹರಿಸಿರ್ಬೋದು, ಇನ್ನೊಬ್ಬರಿಗೆ ಮಾನಸಿಕ, ದೈಹಿಕ, ಆಧ್ಯಾತ್ಮಿಕ ಯಾವುದೇ ತೊಂದರೆಯನ್ನು ಉಂಟು ಮಾಡಿರ್ಬೋದು, ಮತ್ತೊಬ್ಬರ ಐಶ್ವರ್ಯವನ್ನು ನಾವು ಕಸ್ತಿರ್ಬೋದು. ನಮ್ಮ ಮನಸ್ಸಿಗೆ ಗೊತ್ತಿರುತ್ತದು. ಯಾವಾಗ ನೀವು ನಿಶ್ಚಲ ಸ್ಥಿತಿಗೆ ಇರ್ತೀರೋ ಆ ಟೈಮಲ್ಲಿ ನಿಮ್ಮ ಮನಸ್ಸನ್ನು ಒಳಮುಖನಾಗಿ, ಅಂತರ್ಮುಖವಾಗಿ ಅಂತರ್ಯಾನ ಮಾಡಿದಾಗ ನಿಮ್ಮ ಮನಸ್ಸಲ್ಲೇ ಗೊತ್ತಾಗುತ್ತೆ. ನೋಡಿ, ಒಂದು ಪದ ಉಪಯೋಗಿಸ್ತೆ, ಅಂತರ್ಯಾನ, ಬಾಹ್ಯಯಾನ. ಮನುಷ್ಯ ಬಾಹ್ಯಯಾನ ಮಾಡೋದು ಬಹಳ ಸುಲಭ. ರಾಕೆಟ್ ಇರ್ಬೋದು, ಏರೋಪ್ಲೇನ್ನಲ್ಲಿರ್ಬೋದು, ಹೆಲಿಕಾಪ್ಟರ್ ಇರ್ಬೋದು, ಆಕಾಶದ ಮಟ್ಟಕ್ಕೆ ಹೋಗಿ ಬರ್ತಾನೆ. ಅದು ಆದರೆ ಅದೇನು ದೊಡ್ಡ ವಿಷಯ ಅಲ್ಲ. ಆದರೆ ಈ ಅಂತರ್ಯಾನ ಇದೆಯಲ್ಲ, ಅದು ಬಹಳ ಬಹಳ ಮುಖ್ಯ. ಅಂತರ್ಯಾನ ಮಾಡಿದಂತಹ ವ್ಯಕ್ತಿಗೆ ಏನಾಗುತ್ತೆ, ತನ್ನ ಮನಸ್ಸಿನೊಳಗೆ ತಾನು ಇಳಿದು ಬ್ರಹ್ಮಾಂಡದ ಎಲ್ಲ ಒಳ ಹೊರಗುಗಳನ್ನು, ಓರೆ ಕೋರೆಗಳನ್ನು ತನ್ನ ಮನಸ್ಸಿನಲ್ಲಿ ಗ್ರಹಿಸಬಹುದು. ಅದು ದೇವರು ಕೊಟ್ಟಿರುವಂತಹ ಒಂದು ಶಕ್ತಿ ಬಂಧುಗಳೇ. ಹಾಗಾಗಿ ನೀವು ಮಾಡಿ ಮಾಡಿರಬಹುದಾದಂತಹ, ಗೊತ್ತಿರಬಹುದಾದಂತಹ ಅಥವಾ ನಿಮಗೆ ನೆನಪಿರಬಹುದಾದಂತಹ ಯಾವುದೇ ಅನ್ಯಾಯ ಇರ್ಬೋದು, ಯಾವುದೇ ಗಿಲ್ಟ್ ಫೀಲಿಂಗ್, ಒಂದು ಪಾಪದ ಪಾಪ ಪ್ರಜ್ಞೆ ಅಂತ ಹೇಳ್ತೀವಿ. ನಮ್ಮ ಮನಸ್ಸಿಗೆ ಗೊತ್ತಿರುತ್ತೆ, ಅಯ್ಯೋ ಈ ಥರ ಮಾಡಿಬಿಟ್ಟೆ, ಮಾಡಬಾರ್ದಾಗಿತ್ತು. ಹೊರಗಡೆ ನಾವು ರೋಫ್ ಹೊಡ್ಕೊಂಡು ಅಥವಾ ತೊಡೆ ತಟ್ಕೊಂಡು ಮೂವ್ ಮಾಡ್ಬೋದು. ಆದರೆ ನಮ್ಮ ಅಂತರ್ಗತವಾದಾಗ ಕಣ್ಣು ಮುಚ್ಚಿಕೊಂಡು ಈ ಥರ ಧ್ಯಾನ ಮಾಡೋ ಸಮಯದಲ್ಲಿ ಅದಕ್ಕೆ ನೀವು ಒಂದು ಕ್ಷಮಾಪಣೆಯನ್ನು ಕೇಳಬೇಕು. ಯೂನಿವರ್ಸ್ ಯಾವಾಗ ನಿಮಗೆ ಅನುಕೂಲ ಮಾಡುತ್ತೆ ಅಂತಂದರೆ, ನೀವು ಮಾಡಿದ ತಪ್ಪಿಗೆ ನೀವು ಯಾವಾಗ ಪ್ರಾಯಶ್ಚಿತ್ತವನ್ನು ಕೇಳ್ಕೊತೀರೋ ಅಲ್ಲಿಗೆ ಅಲ್ಲಿ ಒಂದು ದೋಷ ಪರಿಹಾರ ಆಗುತ್ತೆ ಬಂಧುಗಳೇ. ಎಷ್ಟೋ ಸಲ ನಾವು ಪಡ್ತಿರುವಂತಹ ಕಷ್ಟ ಇರ್ಬೋದು, ಐಶ್ವರ್ಯ, ಕೆಲವು ಕೆಲವರು ಹೇಳ್ತಾರೆ, ಅಯ್ಯೋ ಅವ್ರು ಎಷ್ಟು ಜನ ನನ್ನ ನನಗಿಂತ ಕಡಿಮೆ ಓದ್ದ, ಅವನು ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ತಾಯಿದ್ದಾನೆ, ಅವನು ಹೇಗೇಗೋ ಇದ್ದ, ಒಳ್ಳೆ ಹೆಂಡತಿ ಸಿಕ್ಕಿದ್ದಾಳೆ, ಅವನು ಹೇಗಾಗೋ ಇದ್ದ, ಅವ್ರ ಮನೆ ನೋಡಿ ಇಷ್ಟು ಆರಾಮಕ್ಕೆ ಎಷ್ಟು ಖುಷಿ ಖುಷಿಯಾಗಿದ್ದಾರೆ. ಇವಕ್ಕೆಲ್ಲ ಕಾರಣ ಏನು ಅಂತಂದರೆ, ನಮಗೇ ಗೊತ್ತಿಲ್ಲದ ಹಾಗೆ ನಮ್ಮ ಮನಸ್ಸು ನಮ್ಮ ಸುತ್ತಲೂ ಕೂಡ ಒಂದು ಅಭೇದ್ಯವಾದ ಕೋಟೆಯನ್ನು ನಿರ್ಮಿಸ್ಕೊಂಡಿರುತ್ತೆ.
ಕಾರಣ ನಮ್ಮ ಮನಸ್ಸಿನ ಗಿಲ್ಟ್ ಫೀಲಿಂಗ್. ನಮಗೆ ಗೊತ್ತಿರುತ್ತೆ, ಓ ಈ ಥರ ಏನೋ ತಪ್ಪು ಮಾಡಿರ್ತೀವಿ, ಆದರೆ ಮೇಲೆ ತೋರಿಸ್ಕೊಳ್ಳೋಕ್ಕೆ ಹೋಗ್ದೇ ಅದನ್ನೇ ಒಂದು ಸ್ಯಾಂಡ್ವಿಚ್ ಥರ ಮಾಡಿಬಿಟ್ಟಿರ್ತೀವಿ. ಹೀಗೆ ನಾವೇ ಕಟ್ಟಿಕೊಂಡಂತಹ ಈ ಒಂದು ಕೆಟ್ಟ ಒಂದು ಕೋಟೆ ಇದೆಯಲ್ಲ, ಗಿಲ್ಟ್ ಫೀಲಿಂಗ್, ಅದೇ ನಮ್ಮ ಪ್ರಗತಿಗೆ ಮಾರಕ. ಎಲ್ಲರೂ ಹೇಳ್ತೀವಿ, ಯಾವುದೇ ಜಾತಿ ಮತ ಭೇದಗಳನ್ನು ತಗೊಳ್ಳಿ, ಇದೆಲ್ಲೂ ಕೂಡ ಹೇಳೋದಿಷ್ಟೇ, ನೀವು ಶುಭ್ರವಾಗಿ, ನೀವು ನಿರ್ಮಲವಾಗಿರಿ. ಆದರೆ ಇದರ ಹಿಡನ್ ಮೀನಿಂಗ್ ಅಂತ ಹೇಳ್ತೀವಿ, ಅಂತರಾರ್ಥ ಏನು ಅಂತಂದರೆ, ನಾವು ಮನಸ್ಸಿನಲ್ಲಿ ಕಟ್ಟಿಕೊಂಡಂತಹ ಈ ಗಿಲ್ಟ್ ಫೀಲಿಂಗ್ ಇದೆಯಲ್ಲ, ಪಾಪ ಪ್ರಜ್ಞೆ, ಅದೇ ನಮ್ಮ ಅವನತಿಗೆ ಅಡ್ಡಗೋಡೆ. ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ, ಏನೋ ಕಷ್ಟ ಕಷ್ಟ ಬಂತು ಅಂತಂದರೆ ದೇವ್ರ ಹತ್ರ ಹೋಗ್ಬಿಟ್ಟು ಅಡೆ ಹೊಡೆಯೋದು, ತಡೆ ಹೊಡೆಯೋದು, ಇವೆಲ್ಲ ಒಂದು ಪ್ರಕ್ರಿಯೆಗಳನ್ನು ಮಾಡ್ತಾರೆ. ಆದರೆ ಅದನ್ನೇ ಮೂಢನಂಬಿಕೆ ಅಂತ ನಾವು ಹೇಳೋದು. ಕಾರಣ ಅದರ ಅಂತರಾರ್ಥವನ್ನು ಯಾರೂ ಅರ್ಥ ಮಾಡ್ಕೋತಾ ಇಲ್ಲ. ಅಡೆತಡೆ ಅಂದ್ರೇನು? ನಮ್ಮ ಮನಸ್ಸಿನಲ್ಲಿರುವಂತಹ ಈ ವಿಷ ಬೀಜಗಳೇನಿದೆಯಲ್ಲ, ನಾವು ತಪ್ಪು ಮಾಡಿದ್ದೀವಿ, ಆದರೆ ಇನ್ನೊಬ್ರಿಗೆ ಹಿಂಸೆ ಕೊಟ್ಟಿದ್ದೀವಿ, ಇನ್ನೊಬ್ರಿಗೆ ಮೇಲೆ ರೋಫ್ ಹೊಡಿತಾ ಇದ್ದೀವಿ. ಮನೆಯಲ್ಲೇ ಇರ್ಬೋದು, ತಂದೆ ತಾಯಿಗಳ ಮೇಲಿರ್ಬೋದು, ಹೆಂಡತಿ ಮೇಲಿರ್ಬೋದು, ಮಕ್ಕಳ ಮೇಲಿರ್ಬೋದು, ಅಥವಾ ಅಕ್ಕಪಕ್ಕದಲ್ಲಿರ್ಬೋದು, ಅಥವಾ ಆಫೀಸಲ್ಲಿರ್ಬೋದು. ಯಾರು ಮಾಡಲ್ಲ ಹೇಳಿ? ಪ್ರತಿಯೊಬ್ಬರು ಕೂಡ ಗೊತ್ತಿಲ್ಲದೆ ಮಾಡ್ತಾ ಇರ್ತೀವಿ. ಎಲ್ಲೋ ಒಂದು ಕಡೆ ಯಾರೋ ಒಬ್ಬರಿಗೆ ನಾವು ಒಂದು ಹತ್ತು ಸಾವಿರ ಕೊಟ್ಟಿರ್ತೀವಿ, ಅವನೊಂದು ಐದು ದಿವಸ ಲೇಟ್ ಆಗುತ್ತೆ ಕೊಡೋದು. ಎಷ್ಟು ಕೂಗಾಡ್ಬಿಡ್ತೀವಿ ನಾವು. ಪ್ರಪಂಚದಲ್ಲಿ ಯಾರು ಕೂಡ ಬರುವಾಗ ಏನೂ ತಂದಿರೋದಿಲ್ಲ, ಹೋಗುವಾಗ ಏನೂ ತೊಗೊಂಡು ಹೋಗಿಲ್ಲ. ಈ ಸತ್ಯಗಳು ಎಲ್ಲೂ ಗೊತ್ತಿರುತ್ತೆ. ಆದರೂ ಕೂಡ ಆ ಕ್ಷಣದಲ್ಲಿ ನಾವು ನಮ್ಮ ಮನುಷ್ಯತ್ವವನ್ನು ಮರೆತು ಮೃಗೀಯವಾಗಿ ವರ್ತನೆ ಮಾಡ್ತಾ ಇರ್ತೀವಿ. ಅದರಿಂದ ಎಷ್ಟೋ ಜನ ಪ್ರಾಣಹಾನಿ ಕೂಡ ಮಾಡ್ಕೊಂಡಿರ್ತಾರೆ, ಮಾಂಗಲ್ಯಗಳು ಕೂಡ ಕಟ್ಟುಗಳಾಗಿರುತ್ತೆ. ಎಷ್ಟೋ ಮನೆ ಮಠಗಳಲ್ಲಿ ಮಕ್ಕಳು ಮರಿಗಳು ಕೂಡ ಆತ್ಮಹತ್ಯೆಗಳನ್ನು ಮಾಡ್ಕೋತಾ ಇದ್ದಾರೆ. ನೋಡಿ, ನಾವು ಮಾಡುವಂತಹ ಒಂದು ಪಾಪ ಕರ್ಮಗಳು, ಪಾಪ ಕ್ರಿಯೆಗಳು ಎಷ್ಟು ಕುಟುಂಬಗಳ ಮೇಲೆ ಪರಿಣಾಮವನ್ನು ಬೀರ್ತಾ ಇರುತ್ತೆ. ಹಾಗಂಬಿಟ್ಟು ಒಂದು ಹಸುವಿನ ಥರ ಇರಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅಟ್ಲೀಸ್ಟ್ ನಾವು ಮುಂದೆ ಬೆಳೀತಾ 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 ಏನು ಮಾಡಬೇಕು ಅಂತಂದರೆ, ಒಂದು ಕ್ಷಣಕ್ಕೆ ಯಾವ ವಾರಕ್ಕೊಂದ್ಸತಿನೋ ಹತ್ತು ದಿವಸಕ್ಕೊಂದ್ಸತಿನೋ ಈ ಥರ ನಮ್ಮ ಈ ಆಲೋಚನೆಗಳ ತಲೆ ಒಳಗೆ ಏನು ಬರ್ತಾ ಇರುತ್ತಲ್ಲ, ಆ ಆಲೋಚನೆಗಳಿಗೆ ಒಂದು ಕಡಿವಾಣವನ್ನು ಹಾಕಿ ಈ ಥರ ಒಂದು ಮೆಡಿಟೇಷನ್ ಮಾಡೋ ಟೈಮಲ್ಲಿ ನಾವು ಇಂಥ ತಪ್ಪುಗಳನ್ನು ಮಾಡಿದ್ದೀವಿ, ಅಯ್ಯೋ ಇದರಿಂದ ಬೇರೆಯವ್ರಿಗೆ ತುಂಬ ನೋವಾಗಿದೆ, ಆ ದೇವರೇ ಕಾಸ್ಮೋಸ್, ಯಾಕಂದರೆ ಎಲ್ಲಕ್ಕೂ ಕೂಡ ಅಲ್ಟಿಮೇಟ್ is the universe. ಆ ಯೂನಿವರ್ಸ್ಗೆ ನಮ್ಮಲ್ಲಿ ಕ್ಷಮಾಪಣೆ ಕೇಳಿದಾಗ ನಿಮ್ಮ ಎಲ್ಲ ಹೇಗೆ ನೀರಿನಲ್ಲಿ ಒಂದು ಏನಾದ್ರು ಹಾಕಿದಾಗ ಅದರ ಕೊಳೆಯೆಲ್ಲ ಬಿಟ್ಟು ಹೋಗುತ್ತೋ ಹಾಗೆ ನಮ್ಮ ಆತ್ಮದ ಮೇಲಿರುವಂತಹ ಕೊಳೆ ಕೂಡ ಎಲ್ಲ ಸಡಿಲವಾಗಿ ನಿಮ್ಮನ್ನು ಬಿಟ್ಟು ಹೋಗುತ್ತೆ. ಬಂಧುಗಳೇ, ಕೇಳ್ಬೋದು, ಆಲೋಚನೆಗೂ ನಮ್ಮ ಜೀವನ ಇದಕ್ಕೂ ಕೂಡ ಅನುಕೂಲ ಸಂಬಂಧ ಇದೆಯಾ ಅಂತ. ಖಂಡಿತ. ಇವತ್ತು ನೀವು ಏನು ಏನು ಆಗಿದ್ದೀರೋ ಅದಕ್ಕೆ ಕಾರಣ ಇವತ್ತಿನವರೆಗೆ ನಿಮ್ಮ ಆಲೋಚನಾ ತರಂಗಗಳು ಹೇಗೆ ನಿಮ್ಮ ತಲೆಯಲ್ಲಿ ಉತ್ಪತ್ತಿ ಆಗ್ತಾ ಇದೆಯೋ ಅದರ ಮೇಲೆ ಇವತ್ತಿನ ಒಂದು ಸ್ಥಳ ನಿಂತಿದೆ.
ಏನು ಸ್ಥಳ? ಇವತ್ತು ನೀವು ನಿಂತ್ಕೊಂಡಿರ್ತೀರ, ಇವತ್ತು ಒಂದು ದೊಡ್ಡ ಪ್ರೊಫೆಸರೋ ಏನೋ ಆಗಿರ್ತೀರ, ಇರ್ಬೋದು. ಹಾಗಾದ್ರೆ ಅದು ಆಗಕ್ಕೆ ಕಾರಣವೇನು? ಇಷ್ಟು ದಿನ ನೀವು ಸತತವಾಗಿ ಓದಿ ಮಾಡಿ ನಾನೊಬ್ಬ ಪ್ರೊಫೆಸರು, ಲೆಕ್ಚರರು ಆಗಬೇಕು ಅಂತ ಆಲೋಚನೆಗಳು ನಿಮ್ಮ ತಲೆಯಲ್ಲಿ ಏನು ಬಂದಿರುತ್ತೋ ಅದರ ಒಂದು ಪೂರ್ಣ ಫಲ ಇವತ್ತು ನೀವು ಅನುಭವಿಸ್ತಾ ಇರ್ತೀರ. ಹಾಗೆ ಎಷ್ಟೋ ಜನ ಬಡತನದಲ್ಲಿರ್ತಾರೆ, ಕೇಳ್ಬೋದು, ಹಾಗಾದರೆ ನಾನು ಆಲೋಚನೆ ಮಾಡಿದೆ, ನಾನು ಯಾಕೆ ಬಡವನಾಗಿದ್ದೀನಿ ಅಂತ. ಕಾರಣ, ನಿಮ್ಮ ಆಲೋಚನೆಯಲ್ಲಿ ಏನಿರುತ್ತೆ ಅಂತಂದರೆ, ಸುತ್ತಮುತ್ತಲಿರೋರು ದುಡ್ಡು ಕಿತ್ಕೋಬೇಕು, ಅವ್ರನ್ನ ಬಡವರನ್ನಾಗಿ ಮಾಡಬೇಕು, ದುಡ್ಡು ಕಿತ್ಕೊಂಡ್ಬಿಟ್ರೆ ಬಡವರಾಗ್ತಾರೆ, ಅವ್ರಿಗೆ ಹಾಗೇ ಆಗಬೇಕು. ಈ ಥರ ದುರಾಲೋಚನೆ, ಒಳ್ಳೆಯ ಆಲೋಚನೆ ಬೇರೆ, ದುರಾಲೋಚನೆ ಬೇರೆ. ದೂರದ ಆಲೋಚನೆ ಒಳ್ಳೆಯದಾಗಿದ್ದಾಗ ನಾವು ಮೇಲ್ಮೇಲೆ ಮೇಲೆ ಹೋಗ್ತಾ ಇರ್ತೀವಿ. ದುರಾಲೋಚನೆ ಹತ್ತಿರ ಇದ್ದರೂ ಕೂಡ ಏನಾಗುತ್ತೆ, ಅದಕ್ಕೆ ಮೊದಲ ಬಲಿಪಶುಗಳು ನಾವೇ ಬಂಧುಗಳೇ. ಇವತ್ತು ಯಾರು ಅನಾರೋಗ್ಯದಿಂದ ಒದ್ದಾಡ್ತಾ ಇದ್ದಾರೆ, ಕರೆಕ್ಟಾಗಿ ವಿಶ್ಲೇಷಣೆ ಮಾಡಿದಾಗ ಪ್ರತಿ ಒಂದಕ್ಕೂ ಕೂಡ, ಈವನ್ ಕ್ಯಾನ್ಸರ್ ಬರೋದಕ್ಕೂ ಕೂಡ ನಾವೇ ಕಾರಣ, ನಮ್ಮ ಆಲೋಚನಾ ತರಂಗಗಳು. ಈಗ ಫಾರ್ ಎಕ್ಸಾಂಪಲ್, ಈಗ ಒಂದು ಕೆಟ್ಟ ಉದಾಹರಣೆನೇ ಕೊಡ್ತೀನಿ, ಯಾಕಂದರೆ ಬೇಗ ಅರ್ಥ ಆಗುತ್ತೆ ಅಂತ ಅಂದ್ಬಿಟ್ಟು. ಯಾವುದೋ ಒಂದು ಹುಡುಗ ಇರ್ತಾನೆ, ಹದಿನೆಂಟು ಹತ್ತೊಂಬತ್ತು ವರ್ಷ, ಈ ಫಾರನ್ ವೀಡಿಯೋ, ಈ ಬ್ಲೂ ಫಿಲಮ್ಗಳು ಅದು ಇದು ಬರೀ ಅದೇ ನೋಡ್ತಿರ್ತಾನೆ. ಬೇರೆ ಟೈಮಲ್ಲಿ ಪೂಜೆ ಪುನಸ್ಕಾರಗಳು ಮಾಡಿಕೊಂಡು ನೋಡೋರು ಆಷಾಢಭೂತ ಜನ ತೋರಿಸ್ತಾ ಇದ್ದರೂ ಕೂಡ ಆಂತರಿಕವಾಗಿ ಅವನ ಮನಸ್ಸು ಕಲುಷಿತವಾಗಿರುತ್ತೆ. ಅದು ಮಾಡ್ತಾ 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 ಏನಾಗುತ್ತೆ, ಅವನಿಗೆ ಗೊತ್ತಿಲ್ಲದಿದ್ದಂಗೆ ಅವನ ಪಂಚೇಂದ್ರಿಯಗಳು ಎಕ್ಸೈಟ್ ಆಗಿ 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 ಅವನಿಗೆ ಬಿ ಪಿ, ಶುಗರು ಎಲ್ಲವೂ ಬರುತ್ತೆ. ಎಷ್ಟೋ ಜನ ಪ್ರಪಂಚದಲ್ಲಿ ನಾವು ನೋಡ್ತಾ ಇರ್ತೀವಿ, ಯಾವುದೋ ಒಂದು ದೇವಸ್ಥಾನನೇ ತೊಗೋಬೋದು, ಒಂದು ಗುಡಿ ಭಂಡಾರಗಳೇ ಇರ್ಬೋದು, ಅಲ್ಲಿರೋ ವ್ಯಕ್ತಿ ಏನು ಹತ್ತು ಜನ ದೃಷ್ಟಿನಲ್ಲಿ ಒಳ್ಳೆಯ ಪೂಜೆ ಪುನಸ್ಕಾರಗಳೆಲ್ಲ ಮಾಡಿಕೊಂಡು ಆಷಾಢಭೂತಿಯನ್ನು ವರ್ತಿಸ್ತಾ ಇರ್ತಾನೆ. ಆದರೆ ಆಂತರಿಕವಾಗಿ ಅವನಿಗೇನಾಗ್ತಿರುತ್ತೆ, ನೋಡಿ ನಾನು ಬರೀ ಒಂದು ಪಂಚ ಇದು ಉಟ್ಕೊಂಡಿದ್ದೀನಿ, ಬ ನನ್ನ ಆಶೀರ್ವಾದ ತೊಳಕ್ಕೆ ಬರುವಂತಹ ವ್ಯಕ್ತಿಗಳು ವಜ್ರ ವೈಡೂರ್ಯಗಳನ್ನು ಹಾಕೊಂಡು ಬರ್ತಾಯಿದ್ದಾರೆ, ಕಾರ್ಗಳಲ್ಲಿ ಬರ್ತಾಯಿದ್ದಾರೆ, ಅವನ ಮನಸ್ಸು ಪ್ರತಿ ಕ್ಷಣವೂ ಕೂಡ ಅದರ ಕಡೆಗೇ ಗಮನ ಹೋಗ್ತಾ ಇರುತ್ತೆ. ಆವಾಗ ಏನಾಗ್ತಾನೆ, ಆಂತರಿಕವಾಗಿ ಯಾವ ಮನುಷ್ಯ ಮೈಂಡ್ಫುಲ್ನೆಸ್ಸಲ್ಲಿ ಇರೋದಿಲ್ವೋ, ಯಾವಾಗ ಆಂತರಿಕವಾಗಿ ಮನುಷ್ಯ ಕರುಬ್ತಾ ಇರ್ತಾನೋ, ಯಾವಾಗ ನನಗಿಲ್ಲ ನನಗಿಲ್ಲ ಅಂತ ಒಂದು ತೃಪ್ತಿ ಇರೋದಿಲ್ವೋ, ಖಂಡಿತ ಅವನು ಬಡವ ಆಗ್ತಾನೆ ಬಂಧುಗಳೇ. ಹಾಗೆ ನಾವೇನು ಮಾಡಬೇಕು, ನಮ್ಮ ಆಲೋಚನಾ ತರಂಗಗಳಿಗೆ ಒಂದು ಪಾಸಿಟಿವ್ ಮೆರುಗನ್ನು ಕೊಡಬೇಕು. ಹೇಳಿದೆ, ಕೂತ್ಕೊಂಡಿರ್ತೀರ, ಎರಡು ಕೈಗಳನ್ನ ಮಂಡಿ ಮೇಲೆ ಇಟ್ಕೊಂಡಿರ್ತೀರ, ಬಲಗೈ ತೋರ್ಬೆರಳು ಎಡಗೈ ತೋರ್ಬೆರಳಲ್ಲಿ ಯಾವುದೋ ಒಂದು ಬೆರಳು ಮೇಲ್ಮುಖನಾಗಿ ಬರ್ತಾ ಇದೆ ಅಂತ ಭಾವನೆ ಆಗುತ್ತೆ. ಆವಾಗ ನಿಮ್ಮ ಮನಸ್ಸು ಒಂದು ಆಲ್ಫಾ ಸ್ಟೇಜ್ಗೆ ಹೋಗಿರುತ್ತೆ. ಆ ಸಂದರ್ಭದಲ್ಲಿ ನಿಮಗೆ ಏನು ಬರಬೇಕು, ನಿಮಗೆ ತೀವ್ರವಾದಂತಹ ಬಯಕೆ ಜೀವನದಲ್ಲಿ ಏನಿರುತ್ತೆ, ಬರ್ನಿಂಗ್ ಡಿಸೈರ್ ಅಂತ ಹೇಳ್ತೀವಿ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನೀವೀಗ ಒಂದು ಮ್ಯೂಸಿಕ್ಕಲ್ಲಿ ನೀವು ಪರಿಣತಿಯನ್ನು ಹೊಂದಬೇಕು. ಆ ಕ್ಷಣದಲ್ಲಿ ಕಣ್ಣು ಮುಚ್ಕೊಂಡು ಕೂತಿರ್ತೀರ, ಕಲ್ಪನೆ ಒಂದು ಯಾವುದೋ ಒಂದು ರಿಮೋಟ್ ಪ್ಲೇಸನ್ನು ಕಲ್ಪನೆ ಮಾಡ್ಕೊಂಡಿರ್ತೀರ. ಆ ಜಾಗದಲ್ಲಿ ಕೂತ್ಕೊಂಡು ನಾನೊಂದು ವಿದ್ವಾನ್, ಫಾರ್ ಎಕ್ಸಾಂಪಲ್ ಕೊಳಲು ತಗೊಳ್ಳಿ, ಫ್ಲೂಟ್ ಇರ್ಬೋದು, ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ, ಅದರಲ್ಲಿ ನಾನು ಅದ್ವಿತೀಯ ಸಾಧನೆಯನ್ನು ಮಾಡಿದ್ದೀನಿ, ಮಾಡಿಬಿಟ್ಟಿದ್ದೀನಿ ಅಂತ ಅನ್ಕೋಬೇಕು. ಆಮೇಲೆ ದೊಡ್ಡ ದೊಡ್ಡ ಸ್ಟೇಜ್ಗಳಲ್ಲಿ ನನಗೆ ಸನ್ಮಾನಗಳನ್ನು ಮಾಡ್ತಾಯಿದ್ದಾರೆ, ಎಲ್ಲರೂ ಕೇಳ್ತಾ ಇದ್ದಾರೆ, ನಾನು ಕೂಡ ಆನಂದ ಪಡ್ತಾಯಿದ್ದೀನಿ. ಆ ಕೊಳಲಿನ ನಾದ ನನ್ನ ಮನಸ್ಸಿಗೆ ಹೃದಯಕ್ಕೆ ತಟ್ತಾ ಇದೆ. I am so Cool and calm ಅಂತ ಹೀಗೆ ಅನ್ಕೋತಾ ಬನ್ನಿ. ಕೇವಲ ಇಪ್ಪತ್ತೊಂದು ದಿನಗಳ ಕಾಲ ಈ ಥರ ಸ್ವಲ್ಪ ಸ್ವಲ್ಪ ಸಮಯ ಸಾಕು. ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಮಾಡ್ತಾಯಿದ್ದ ನಿಮಗೇ ಗೊತ್ತಿಲ್ಲದೆ ಇದ್ದಂಗೆ ಕಾಸ್ಮಾಸ್ ಎನರ್ಜಿ ನಿಮಗೆ ನಿಮ್ಮ ಆಸೆಯನ್ನು ಈಡೇರಿಸುತ್ತೆ ಬಂಧುಗಳೇ. ಫ್ಲೂಟ್ ಅನ್ನೋದು ಬರೀ ಒಂದು ಎಕ್ಸಾಂಪಲ್ ನಮ್ಗೆ ಕೊಟ್ಟಿದ್ದು. ಆ ಜಾಗದಲ್ಲಿ ನಿಮಗೆ ಏನು ಬೇಕು ಪ್ರಾಪಂಚಿಕ ಸುಖದಲ್ಲಿ, ಗೌರವ, ಪ್ರೀತಿ, ಆರೋಗ್ಯ, ಆಮೇಲೆ ಐಶ್ವರ್ಯ ಎಲ್ಲವನ್ನು ಕೂಡ ನೀವು ಸೇರಿಸ್ಕೋಬೋದು, ಎಲ್ಲವನ್ನು ಕೂಡ ನೀವು ಪಡೆಯಬಹುದು. ಹಾಗೆ ನೀವು ಕೇಳ್ಬೋದು, ಹಾಗೆ ನಾನು ಈ ಥರ ಮಾಡಿದಾಗ ನನಗೆ ಬಂದಿದೆ, ನನಗೆ ಕರಗತ ಆಗ್ತಾ ಇದೆ, ನಾನು ಮಾಡ್ತಿರುವಂತಹ ಧ್ಯಾನ ಅನ್ನೋಕ್ಕೆ ಉದಾಹರಣೆ ಏನು ಅಂತಂತಂದರೆ, ಏನಿಲ್ಲ, ನಿಮಗೆ ಒಂದು ರೀತಿಯ ಸೆಲ್ಫ್ ರೆಸ್ಪೆಕ್ಟ್ ಬರೋಕ್ಕೆ ಶುರು ಆಗುತ್ತೆ, ನಿಮ್ಮ ಬಗ್ಗೆ ನಿಮಗೆ ಅಭಿಮಾನ ಬರುತ್ತೆ. ಆಮೇಲೆ ಒಂದು ಬಿಲೀಫ್, ನಂಬಿಕೆ, ಓ ಇಲ್ಲ ನಾನು ಸಾಧಿಸ್ತೇನೆ, ನಾನು ಫ್ರೂಟ್ ಮಾಡಬಲ್ಲೆ ಅಂತ ಬರುತ್ತೆ. ಆಮೇಲೆ ನಿಮ್ಮ ಒಂದು ಬ್ಲ್ಯಾಕೇಜಸ್ ಏನಿರುತ್ತೆ, ಹಿಂದೆ ನೀವು ಇದೇ ಕೆಲಸ ಮಾಡೋಕ್ಕೆ ಹೋದ ಕೆಲವರು ಹೇಳ್ತಿರ್ತಾರೆ, ನಾವು ಏನು ಕೆಲಸ ಮಾಡೋಕ್ಕೋರು ಕೈ ಎತ್ತೋದೇ ಇಲ್ಲ, ಬ್ಲ್ಯಾಕೇಜಸ್ಗಳಾಗ್ತಾಯಿದೆ ಅಂತ. ಅದಕ್ಕೆ ಕಾರಣ ನಮ್ಮ ಮನಸ್ಸೇನೆ. ಸೊ ಹಾಗಾಗಿ ಸುಪ್ತ ಮನಸ್ಸಿಗೆ ಇನ್ಸ್ಟ್ರಕ್ಷನ್ ಕೊಡೋದ್ರಿಂದ ನೀವು ಏನು ಬೇಕಾದ್ರೂ ಆಗ್ಬೋದು. ಇನ್ನೊಂದಿದೆ, ಕೆಲವರು ಕೇಳ್ತಾರೆ, ನಮಗೇನು ತೊಂದರೆ ಆಗದೆ ಇದ್ದಂಗೆ, ಯಾರ ದೃಷ್ಟಿಗಳು ಬೀಳದೇ ಇದ್ದಂಗೆ ಒಂದು ತಾಯ್ತ ಕೊಡಿ. ಬೇಕಿಲ್ಲ, ಯಾವ ತಾಯಿತ ಏನೂ ಬೇಕಿಲ್ಲ ಬಂಧುಗಳೇ. ನಿಮ್ಮ ಮನೆಯಲ್ಲಿ ಕನ್ನಡಿಯ ಮುಂದೆ ನೀವು ನಿಂತ್ಕೊಳ್ಳಿ. ಪ್ರತಿ ದಿವಸ ಬೆಳಗ್ಗೆ ಈ ಪ್ರಪಂಚದ ಯಾವುದೇ ಶಕ್ತಿಯು ನನ್ನ ಪ್ರಗತಿಯನ್ನು ತಡೆಯಲು ಸಾಧ್ಯವಿಲ್ಲ ಅಂತ ಅಂದ್ಕೊಂಡು ಪದೇ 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 ಹೇಳ್ಕೊತಾರೆ. ನಮ್ಮ ಜೀವನದಲ್ಲಿ ನಾವು ಬಯಸೋದನ್ನು ಪಡೆಯಬಲ್ಲೆ. ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ, ಇನ್ನು ಜೋರಾಗಿ ಹೇಳಬೇಕಾಗಿಲ್ಲ. ಕನ್ನಡಿಯ ಮುಂದೆ ನಿಂತ್ಕೊಂಡು ಈ ರೀತಿ ಪಾಸಿಟಿವ್ ವಾಕ್ಯಗಳನ್ನು ನೀವು ಹೇಳಿದಾಗ ಏನಾಗುತ್ತೆ, ಪ್ರತಿ ದಿವಸ ಹೇಳ್ತಾ ಇದ್ದಾಗ ಯಾವುದು ಪದೇ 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 ನಾವು ಹೇಳ್ತಾ ಇರ್ತೀವಿ. ಇದಕ್ಕೆ ಒಂದು ಸೈ ಸೈಂಟಿಫಿಕ್ ಕಾರಣ ಏನು ಅಂತಂದರೆ, ನಮ್ಮ ಹೊರಗಿನ ಮನಸ್ಸು ಮತ್ತು ಒಳಗಿನ ಮನಸ್ಸು. ಒಳಗಿನ ಮನಸ್ಸು ತಾರ್ಕಿಕವಾಗಿ ಆಲೋಚನೆ ಮಾಡೋದಿಲ್ಲ, ಹೊರಗಿನ ಮನಸ್ಸು ಮಾತ್ರ ತಾರ್ಕಿಕವಾಗಿ ಆಲೋಚನೆ ಮಾಡುತ್ತೆ. ಹಾಗಾಗಿ ಹೊರಗಿನ ಮನಸ್ಸಿನಲ್ಲಿ ತೀರ್ಮಾನ ಮಾಡಿಕೊಂಡು ಪಾಸಿಟಿವ್ ಆಗಿ ನಮಗೆ ಏನು ಬೇಕೋ ಅದನ್ನು ಕೇಳಿಕೊಂಡಾಗ, ಪದೇ ಪದೇ ಕೇಳಿಕೊಂಡಾಗ ಅಂತರ್ಗತವಾಗಿ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ರೆಕಾರ್ಡ್ ಆಗುತ್ತೆ. ಒಂದು ಸತಿ ಸಬ್ಕಾನ್ಷಿಯಸ್ ಮೈಂಡಲ್ಲಿ ರೆಕಾರ್ಡ್ ಆದರೆ ಅದು ಕೀಲಿಕಾಯಿ ಇದ್ದಂಗೆ, ಅದು ಒಳ್ಳೆಯದು ಕೆಟ್ಟದ್ದು ಏನೂ ಆಲೋಚನೆ ಮಾಡೋದಿಲ್ಲ. ಹೊರಗಡೆಯಿಂದ ಏನು ಬಂದಿದೋ ಅದನ್ನು ಅದು ಮ್ಯಾನಿಫೆಸ್ಟ್ ಮಾಡ್ತಾ ಹೋಗುತ್ತೆ. ಎಷ್ಟು ಸುಲಭ ಅಲ್ವಾ? ಯಾಕೆ ಇವತ್ತಿಂದನೇ ಪ್ರಾರಂಭ ಮಾಡಿ. ಏನಿಲ್ಲ, ಆರಾಮಾಗಿ ಕೂತ್ಕೊಳ್ಳಿ, ಒಂದು ರಿಲ್ಯಾಕ್ಸೇಷನ್ ಸ್ಟೇಜ್ಗೆ ಹೋಗಿ ಕಾಲ್ಪನಿಕವಾಗಿ ಒಂದೇ ಜಾಗವನ್ನು ಪ್ರತಿ ಸತಿ ಕಲ್ಪನೆ ಮಾಡ್ಕೊಳ್ಳಿ. ಆ ಜಾಗಕ್ಕೆ ಹೋಗ್ಬಿಟ್ಟು ನಿಮಗೆ ಏನು ಆಗಬೇಕು ಅಂತ ಇದೆಯೋ ಅದು ಆಗಿದೆ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಇದಕ್ಕೆ ಹೊರದೇಶಗಳಲ್ಲೂ ಕೂಡ ಸಾಕಷ್ಟು ಎಕ್ಸ್ಪೆರಿಮೆಂಟ್ಗಳನ್ನು ಮಾಡಿದ್ದಾರೆ, ನಿಜ ಆಗಿದೆ. ಆಮೇಲೆ ಎಷ್ಟೋ ಕೂಡ ನಾವು ಕೂಡ ನಾವು ಕೇಳಿದ್ದೀವಿ, ಕಂಡಿದ್ದೀವಿ. ಕೆಲವೊಂದು ಟ್ರೈನಿಂಗ್ಗಳಲ್ಲಿ ಅಪ್ಲೈ ಮಾಡಿದಾಗ ನೂರಕ್ಕೆ ನೂರು ಪರ್ಸೆಂಟು ರಿಸಲ್ಟ್ಗಳು ಬಂದಿವೆ. ಒಂದು ಎಕ್ಸಾಮ್ನಲ್ಲಿ ಪಾಸ್ ಆಗ್ಬೋದು, ಅಥವಾ ಆರೋಗ್ಯದಿರ್ಬೋದು, ಅಥವಾ ಯಾವುದೇ ಐಶ್ವರ್ಯಗಳಿರ್ಬೋದು, ಯಾವುದೇ ಆಗಲಿ ನೀವೇನು ಬಯಸುತ್ತೀರೋ ಅದು ಆಗುತ್ತೆ. ಇದಕ್ಕೆ ಯಾವ ಅಡೆತಡೆಗಳಿಲ್ಲ, ಯಾವುದೇ ಅಂಕೆ ಶಂಕೆಗಳಿಲ್ಲ ಬಕ್ ಬಂಧುಗಳೇ. ಹಾಗಾಗಿ ಇವತ್ತನ ಈ ಒಂದು ಸಣ್ಣ ಬೀಜದ ಒಂದು ವಿಷಯ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೇನೆ. ಇದನ್ನು ನೀವು ಬೆಳೆಸಿ ಹೆಮ್ಮರ ಮಾಡುವುದು ನಿಮ್ಮ ಕೈನಲ್ಲಿದೆ.
ಇವತ್ತಿನ ಕಾರ್ಯಕ್ರಮವನ್ನು ಈ ವಿಷಯದೊಂದಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ನೀವು ನಿಮ್ಮ ಆಲೋಚನೆಗಳನ್ನು ಧನಾತ್ಮಕವಾಗಿ ಉಪಯೋಗಿಸಿಕೊಂಡಾಗ ನಿಮ್ಮ ಬಯಕೆಗಳೆಲ್ಲ ಈಡೇರುತ್ತದೆ ಅಂತ ಹೇಳಿ ಇವತ್ತಿನ ವಿಷಯವನ್ನು ನಾವು ಇಲ್ಲಿ ಅಂತ್ಯ ಮಾಡೋಣ. ಶರಣು ಶರಣಾರ್ಥಿ.